ಏಳಯ್ಯ dattatreya, ಏಳು ಸದ್ಗುರುರಾಯ ಶ್ಯಾಮ ಸುಂದರ ಕಾಯ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಒಂದು ಸಣ್ಣ ಕಥೆಯನ್ನ ಹೇಳಿ ಆ ನಂತರ ಅದರ ವಿಶ್ಲೇಷಣೆಯನ್ನು ಮಾಡ್ತೀವಿ. ನಗುರೋರಧಿಕಂ ಅಂತ ಹೇಳ್ತಾರೆ. ನಮ್ಮ ಜೀವನದಲ್ಲಿ ಯಶಸ್ಸನ್ನ ಕಾಣಬೇಕಾದ್ರೆ ಗುರು ಬೇಕಾಗಿರುತ್ತೆ. ಹಾಗೆ ಎಂತಹ ಗುರು ಬೇಕಪ್ಪ ಅಂತಂದ್ರೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನವನ್ನು ನೀಡುವಂತಹ ಗುರು ಬೇಕಾಗುತ್ತೆ. ಇದಕ್ಕೆ ಒಂದು ಸಣ್ಣ ಕಥೆ ಏನಪ್ಪ ಅಂತಂದ್ರೆ, ಒಬ್ಬ ರಾಜನ ಮನೆಯಲ್ಲಿ ಒಂದು ಬಂಗಾರದ ಪಂಜರದಲ್ಲಿ ಒಂದು ಸುಂದರವಾದ ಗಿಳಿ ಇರುತ್ತೆ. ಆ ಗಿಳಿ ವಿಶೇಷ ಏನಪ್ಪಾ ಅಂತಂದ್ರೆ ಮನುಷ್ಯರ ತರ ಮಾತಾಡ್ತಾ ಇರುತ್ತೆ. ಇದನ್ನ ನೋಡಿ ರಾಜನಿಗೆ ರಾಣಿಗೆ ಬಹಳ ಆನಂದವಾಗಿರುತ್ತೆ. ಅವರು ತಮ್ಮ ಮಂದಿರದಲ್ಲಿ ಆ ಗಿಣಿಯನ್ನ ಇಟ್ಟಿರ್ತಾರೆ. ಅಲ್ಲಿ ಆ ರಾಜ ಬಹಳ ಧಾರ್ಮಿಕನಾಗಿರ್ತಾನೆ. ಅವನು ಪೂಜೆ ಪುರಸ್ಕಾರಗಳನ್ನ, ಭಜನೆ ಇತ್ಯಾದಿಗಳನ್ನ ಮಾಡಿಸ್ತಾ ಇರ್ತಾನೆ. ಅಲ್ಲಿ ಬರುವಂತಹ ಪಂಡಿತರು ಭಜನೆ ಎಲ್ಲ ಆದ್ಮೇಲೆ ರಾಮನ ಧ್ಯಾನವನ್ನ ಮಾಡೋದ್ರಿಂದ ಬಂಧನ ಮುಕ್ತವಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅವರು ಹಾಗೆ ಹೇಳಿದ ತಕ್ಷಣವೇ ಗಿಣಿ ಇದೆಲ್ಲ ಸುಳ್ಳು, ಬರೀ ಪಂಡಿತರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನತ್ತೆ. ಹೀಗೆ ಪ್ರತಿನಿತ್ಯ ಆ ಪಂಡಿತರು ರಾಮನ ಧ್ಯಾನದಿಂದ ಬಂಧನ ಮುಕ್ತ ಆಗತ್ತೆ ಅಂದಿದ ತಕ್ಷಣ ಈ ಗಿಣಿ ಇದು ಹೇಳ್ತಾ ಇರೋದು ಸುಳ್ಳು ಅಂತಾರೆ. ಆಗ ಆ ಪಂಡಿತರೆಲ್ಲ ಅವ್ರ ಗುರುಗಳ ಹತ್ರ ಹೋಗಿ ಹೇಳ್ತಾರೆ, ಈ ರೀತಿ ನಾವು ಹೋಗಿ ಪೂಜೆ ಎಲ್ಲ ಮಾಡಿ ಸುಮ್ಮನೆ ಕೂತಿರುತ್ತೆ, ರಾಮನ ಧ್ಯಾನದಿಂದ ಬಂಧನ ಮುಕ್ತಿ ಆಗತ್ತೆ ಅಂದ ತಕ್ಷಣ ಇದು ಸುಳ್ಳು ಮಾತು ಅಂತ ಹೇಳುತ್ತೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಆಗ ಅವ್ರ ಗುರುಗಳು ಬರ್ತಾರೆ, ಇವತ್ತು ನಾನೇ ಬಂದು ಆ ಗಿಣಿನ ನೋಡ್ತೀನಿ ಅಂತ.
ಆವಾಗ್ಲೂ ಕೂಡ ರಾಮನ ಧ್ಯಾನದಿಂದ ಬಂಧನ ಮುಕ್ತವಾಗತ್ತೆ ಅಂತ ಹೇಳಿದಾಗ ಗುರುಗಳ ಎದುರುಗಡೆ ಕೂಡ ಈ ಮಾತು ಸುಳ್ಳು, ಪಂಡಿತರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಕಿರ್ಚ್ಕೊಳ್ಳುತ್ತೆ ಗಿಣಿ. ಆಗ ಗುರುಗಳು ಹತ್ರ ಹೋಗಿ, ಯಾಕೆ ನೀನ್ ಈ ರೀತಿ ಹೇಳ್ತಾ ಇದೀಯಾ ಅಂದ್ರೆ, ಅವಾಗ ನನ್ನ ಪಾಡಿಗೆ ನಾನು ಹಾರಾಡ್ಕೊಂಡಿದ್ದೆ, ಒಂದು ಕಡೆ ಇದೇ ರೀತಿ ಭಜನೆ ನಡೀತಾ ಇತ್ತು, ಈ ಭಜನೆ ಮಾಡಿದಾಗ ನಾನು ನನ್ನ ಕಷ್ಟ ಎಲ್ಲ ನಿವಾರಣೆ ಆಗತ್ತೆ ಅಂತ ಅಲ್ಲಿ ಹೇಳ್ತಾ ಇದ್ರು. ಹಾಗಾಗಿ ನಾನು ಕೂಡ ಭಜನೆ ಮಾಡಕ್ ಶುರು ಮಾಡಿದೆ. ಭಜನೆ ಮಾಡ್ತಾ ಇರುವಾಗ ನಾನು ಹಾರಾಡ್ತಾ ಇದ್ದವನು ನಾನು ಮಾತಾಡಿದ್ದನ್ನ ಕೇಳಿ ಒಬ್ರು ಪಂಜರದಲ್ಲಿ ಇಟ್ಕೊಂಡು ನನ್ನನ್ನ ಸಾಕಕ್ ಶುರು ಮಾಡಿದ್ರು. ಅವರು ಸಾಕ್ತಾ ಇದ್ದವರು ಒಬ್ಬ ವ್ಯಾಪಾರಿ ಹತ್ರ ಕರ್ಕೊಂಡು ಹೋದ್ರು. ಅವನು ನನ್ನನ್ನ ಪಂಜರದಿಂದ ತೆಗೆದು ಬೆಳ್ಳಿ ಪಂಜರದಲ್ಲಿ ಇಟ್ಕೊಂಡ. ಆ ವ್ಯಾಪಾರಿ ರಾಜನ ಹತ್ರ ಬಂದ. ಆ ರಾಜನ ಬಳಿಯಲ್ಲಿ ನನ್ನನ್ನು ನೋಡಿ ರಾಜ ಈಗ ಬಂಗಾರದ ಪಂಜರದಲ್ಲಿ ಇಟ್ಟಿದ್ದಾನೆ. ಪಂಜರ ಬದಲಾಯ್ತು ಬಿಟ್ರೆ ನನ್ನ ಬಂಧನ ಮುಕ್ತಿಯಾಗ್ಲಿಲ್ಲ. ನಾನು ಎಷ್ಟೇ ಭಜನೆ ಮಾಡಿದ್ರು ಕೂಡ, ಎಷ್ಟೇ ಪೂಜೆ ಮಾಡಿದ್ರು ಕೂಡ ನನಗೆ ಬಂಧನ ಮುಕ್ತವಾಗ್ಲಿಲ್ಲ. ಏನ್ ಮಾಡ್ಬೇಕು ಅಂತ ಗುರುಗಳನ್ನ ಆ ಗಿಣಿ ಕೇಳುತ್ತೆ. ಆಗ ಗುರುಗಳು ಆ ಗಿಣಿಯ ಹತ್ತಿರ ಹೋಗಿ ಏನೋ ಒಂದು ಹೇಳ್ತಾರೆ. ಏನ್ ಹೇಳ್ತಾರೆ ಅನ್ನೋದನ್ನ ಹೇಳ್ತೀನಿ. ಆಗ ತಕ್ಷಣವೇ ಮಾರನೇ ದಿನ ಏನ್ ಮಾಡುತ್ತೆ, ಪಂಜರದಲ್ಲಿ ಗಿಣಿ ಸತ್ತು ಹೋಗಿರೋ ರೀತಿಯಲ್ಲಿ ಬಿದ್ದು ಹೋಗುತ್ತೆ. ಗುರುಗಳ ಮಾತನ್ನ ಕೇಳ್ಕೊಂಡು ತಾನು ಸತ್ತಂತೆ ನಟನೆ ಮಾಡಿಕೊಂಡು ಮಲ್ಕೊಂಡ್ಬಿಡುತ್ತೆ. ಮಲಗಿದ ಕೆಲವೇ ನಿಮಿಷಗಳಲ್ಲಿ ರಾಜಭಟ್ರು ಬರ್ತಾರೆ, ಗಿಣಿ ಸತ್ತು ಹೋಗಿದೆ, ಏನ್ ಮಾಡೋದು ಅಂತ. ಆಗ ರಾಣಿ ರಾಜ ಬಂದು ಬೇಸರ ಪಟ್ಕೊಂಡು, ಹೋಗ್ಲಿ ಅದಕ್ಕೆ ಅಂತ್ಯ ಸಂಸ್ಕಾರವನ್ನು ಮಾಡಿಬಿಡಿ ಅಂತ ಹೇಳಿ ಆ ಪಂಜರದ ಸಮೇತವಾಗಿ ಆಚೆ ಕರ್ಕೊಂಡು ಹೋಗಿ ಪಂಜರವನ್ನ ತೆಗಿತಾರೆ. ಗಿಣಿಯನ್ನ ಹಿಡ್ಕೊಂಡು ಅದಕ್ಕೆ ಅಂತ್ಯ ಸಂಸ್ಕಾರ ಮಾಡೋಣ ಅನ್ನೋವಾಗ ಪಂಜರವನ್ನ ತೆಗೆದ ತಕ್ಷಣ ಗಿಣಿ ಪಂಜರದಿಂದ ಹಾರ್ತಾ ಹೋಗುತ್ತೆ. ನಾನು ರಾಮನ ಧ್ಯಾನ ಮಾಡಿದ್ರು ಕೂಡ ನನಗೆ ಬಂಧನ ಅನ್ನೋದು ಮುಕ್ತವಾಗ್ಲಿಲ್ಲ, ಆದ್ರೆ ಸರಿಯಾದ ಗುರುಗಳ ಮಾರ್ಗದರ್ಶನ ಸಿಕ್ತು, ನಾನು ಬಂಧನದಿಂದ ಮುಕ್ತನಾದೆ ಅಂತ ಹೇಳಿ ಹಾರ್ಕೊಂಡು ಹೊಟ್ಟೋಗುತ್ತೆ ಗಿಣಿ. ಇಲ್ಲಿ ನಾವು ತಿಳ್ಕೋಬೇಕಾದ್ದೇನಪ್ಪ ಅಂತಂದ್ರೆ, ಸಾಕಷ್ಟು ಜನ ಹೇಳ್ತಾರೆ, ನಾವೆಲ್ಲಾ ಪೂಜೆ ಮಾಡ್ತೀವಿ, ಎಲ್ಲಾ ಪುರಸ್ಕಾರ ಮಾಡ್ತೀವಿ, ನಮಗೆ ಕಷ್ಟನೇ ನಿವಾರಣೆ ಆಗ್ತಾ ಇಲ್ಲ. ಆದರೆ ಕಷ್ಟ ನಿವಾರಣೆ ಆಗ್ಬೇಕಾದ್ರೆ ನಮ್ಮ ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳನ್ನ ನಿವಾರಣೆ ಮಾಡಿಕೊಳ್ಳುವಂತಹ ವಿಶೇಷವಾದ ಒಂದು ಗುರುವಿನ ಅನುಗ್ರಹವನ್ನ, ಗುರುವಿನ ಮಾರ್ಗದರ್ಶನವನ್ನ ಪಡ್ಕೊಂಡಾಗ ನಮ್ಮ ಕಷ್ಟ ಕಾರ್ಪಣ್ಯಗಳ ನಿವಾರಣೆ ಆಗತ್ತೆ. ಅಂತಹ ಒಂದು ವಿಶೇಷವಾದ ಸಾನ್ನಿಧ್ಯ ನಮ್ಮ ದತ್ತಪೀಠ. ಈ ದತ್ತಪೀಠದಲ್ಲಿ ಬಂದಾಗ ನಿಮಗೆ ಸಿಗೋದೇನಪ್ಪ ಅಂತಂದ್ರೆ ಸತ್ಯವಾದ ದಾರಿಯನ್ನ ಯಾವ ರೀತಿ ಪಡ್ಕೋಬೇಕು ಅನ್ನೋ ಮಾರ್ಗದರ್ಶನ. ಹಾಗೆ ಇಲ್ಲಿ ಬಂದು ಸೇವೆ ಮಾಡಿದಾಗ ನಮಗೆ ಎಲ್ಲ ರೀತಿಯಾದ ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತರಾಗುವಂತಹ ಒಂದು ವ್ಯವಸ್ಥೆ. ಅಂತಹ ಒಂದು ದಿವ್ಯನಾದ ದತ್ತಪೀಠದಲ್ಲಿ ಇದೇ 24ನೇ ತಾರೀಕು ಗುರುವಾರ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ನಡೀತಾ ಇದೆ. ನಿಮ್ಮ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳ ಸುಸಂದರ್ಭ. ದಕ್ಷಿಣಾಯಣ ಪುಣ್ಯಕಾಲದ ಮೊದಲನೇ ಅಮಾವಾಸ್ಯೆ ಭೀಮನ ಅಮಾವಾಸ್ಯೆ ಅಂತ ಹೇಳ್ತಾರೆ. ಹೆಣ್ಣು ಮಕ್ಕಳಿಗೆ ಸೌಭಾಗ್ಯವನ್ನ ಕೊಡತಕ್ಕಂತಹ ಅಮಾವಾಸ್ಯೆ, ಪಾರ್ವತೀ ದೇವಿ ಶಿವನನ್ನ ಆರಾಧನೆ ಮಾಡಿದಂತಹ ಅಮಾವಾಸ್ಯೆ, ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಹೇಳಿ ಕರೀತಾರೆ. ಆ ಪೂಜೆಯನ್ನು ಕೂಡ ನಾವಿಲ್ಲಿ ಮಾಡಿಸ್ತೀವಿ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ದತ್ತನ ದೇವಿಯ ದಿವ್ಯ ಕೃಪಾಶೀರ್ವಾದದಲ್ಲಿ ಮಿಂದು ಧನ್ಯರಾಗಬೇಕು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.